ಸ್ವಲ್ಪ ವೈದಿಕ ಆಚಾರದಲ್ಲಿರ್ತಕ್ಕಂಥವ್ರನ್ನ ಬಿಟ್ಟು ನಾವು ಕಂಡಂತೆ ಬೇರೆ ಇತರ ಎಲ್ಲ ಕುಲದವರು, ಇತರ ಎಲ್ಲ ಒಂದು ಜಾತಿ ಕುಲ ಮತಗಳವರು ಪಿತೃಕಾರ್ಯ ಮಾಡಬೇಕಾದ್ರೆ ಅವರವರ ಪದ್ಧತಿ, ಅವರವರ ಕುಲಾಚಾರದಂತೆ, ಅವರವರ ಪ್ರಾದೇಶಿಕ ಆಚಾರದಂತೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಆ ರೀತಿ ಮಾಡಬೇಕಾದರೆ ಮಾಡುವ ಮಾಡುವಾಗ ಕೆಲವೊಂದು ಮಾಡಬಾರ್ದನ್ನ ಮಾಡ ಮಾಡುವಂತಹ ಒಂದು ಆಚರಣೆಗಳನ್ನ ಆ ರೂಢಿಸ್ಕೊಂಡು ಬಿಟ್ಟಿದ್ದಾರೆ. ಹೇಗಪ್ಪ ಅಂದ್ರೆ, ನಮ್ಮ ತಂದೆಗೆ ಅಥವಾ ನಮ್ಮ ತಾತಗೆ, ನಮ್ಮ ತಾತನಿಗೆ ಅಥವಾ ನಮ್ಮ ಅಜ್ಜಿಗೆ ಬೀಡಿ ಇಷ್ಟ, ಸಿಗರೇಟ್ ಇಷ್ಟ ಅಥವಾ ಮದ್ಯಪಾನ ಇಷ್ಟ ಅಂತ ಹೇಳಿ ಆ ರೀತಿ ಒಂದು ಅನೈತಿಕವಾದಂತಹ ಮತ್ತು ಒಂದು ದುಷ್ಟ ಒಂದು ಪದಾರ್ಥಗಳಾದಂತಹ ಪಾಪಭೂಯಿಷ್ಠವಾದಂತಹ ಪದಾರ್ಥಗಳನ್ನ ಆ ಒಂದು ದಿನ ಪಿತೃಪಕ್ಷದ ಸಮಯದಲ್ಲಿ ವಿಶೇಷವಾಗಿ ಆ ಧೂಪ ಹಾಕುವಾಗ, ಅವರವರ ಪದ್ಧತಿಯಂತೆ ಸಾಂಬ್ರಾಣಿ ಹಾಕುವಾಗ ಆ ಒಂದು ಎಡೆ ಅಥವಾ ಏನು ಹೇಳ್ತಾರೆ ಆ ನೈವೇದ್ಯ ಅಥವಾ ಎಡೆ ಇಡುವಾಗ, ಪಿತೃಗಳಿಗೆ ಎಡೆಯನ್ನು ಹಾಕುವಾಗ ಅವುಗಳನ್ನು ಇಟ್ಟು ಆ ಪಿತೃಗಳಿಗೆ ಆ ಸಮರ್ಪಣೆ ಮಾಡ್ತಾರೆ. ಅದರಿಂದ ಏನಾಯ್ತು ಅಂದ್ರೆ, ಆ ಪಿತೃಗಳು ಯಾರ್ಯಾರು ಅದನ್ನ ಬಳಸ್ತಾ ಇದ್ರೋ ಅವ್ರ ಜೀವನ ಇಡೀ ಅದನ್ನ ಬಳಸಿ ಇಲ್ಲಿ ಹಾಳಾಗಿದ್ದಲ್ಲದೆ ಆ ಪಿತೃ ಕಾರ್ಯದಲ್ಲಿ ಅದನ್ನಿಟ್ಟು ಅವರಿಗೆ ಇನ್ನ ಅಲ್ಲಿ ಅಧೋಗತಿ ಆಗುವಂತೆ ನಿಮ್ಮ ಅದರಿಂದ ಆಗೋದೇನಪ್ಪಾ ಅಂದ್ರೆ, ಅಲ್ಲಿ ಪಿತೃಲೋಕದಲ್ಲಾಗಲಿ ಅಥವಾ ಅವರು ಯಾವುದೇ ಲೋಕದಲ್ಲಿರ್ಲಿ, ಈ ರೀತಿಯ ಒಂದು ದುಷ್ಟ ಪದಾರ್ಥಗಳನ್ನ ಅಥವಾ ಪಾಪ ಪದಾರ್ಥಗಳನ್ನ, ಪಾಪಭೂಯಿಷ್ಠವಾದಂತಹ ಪದಾರ್ಥಗಳನ್ನ, ಸಾಮಗ್ರಿಗಳನ್ನ ಸಮರ್ಪಣೆ ಮಾಡಿದಾಗ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಕುಲದವರು ಇಂತಹ ಪದಾರ್ಥಗಳನ್ನ, ಒಂದು ಅನಿಷ್ಟ ಪದಾರ್ಥಗಳನ್ನ ನಿಮಗೆ ಸಮರ್ಪಣೆ ಮಾಡಿದ್ದಾರೆ, ಅದರಿಂದ ನೀವು ಇನ್ನೂ ಅಧೋಗತಿಗೆ ಆ ಹೋಗ್ಬೇಕಾಗತ್ತೆ ಅಂತ ಹೇಳಿ ಅವರನ್ನು ಇನ್ನೂ ಇನ್ನಷ್ಟು ಕೀಳು ಮಟ್ಟಕ್ಕೆ, ಇನ್ನಷ್ಟು ಅಧೋಗತಿಗೆ ತಳ್ಳುವಂತಹ ಒಂದು ಆ ಸಂದರ್ಭ ಅವರವರ ವಂಶದವರೇ, ಅವರವರ ಕುಲದವರೇ, ಅವರ ಮಕ್ಕಳೇ ಮಾಡ್ತಾ ಇದ್ದಾರೆ. ಖಂಡಿತವಾಗಲೂ ನಾವು ಪಿತೃಕಾರ್ಯ ಮಾಡಬೇಕಾದರೆ ಇಂತಿಷ್ಟ ಇಂತಿಂತಹ ಪದಾರ್ಥಗಳನ್ನೇ ಮಾಡಬೇಕು ಅನ್ನೋ ನಿಯಮ ಇದೆ. ಅವ್ರಿಗೆ ಇಷ್ಟವಾದಂಥ ಆಹಾರ ವಸ್ತುಗಳನ್ನು ಮಾಡಬಹುದೇ ಹೊರತು ಆ ಆಹಾರ ವಸ್ತುಗಳು ಸಾತ್ವಿಕವಾಗಿಯೋ ಅಥವಾ ಆಹಾರ ವಸ್ತುಗಳು ಪಾಪಭೂಯಿಷ್ಠವಾಗಿ ಇಲ್ಲದೆಯೋ ಇರಬೇಕೇ ಹೊರತು ಇಂತಹ ಅನಿಷ್ಟವಾದಂತಹ ಪಂಚಮಹಾಪಾತಕಗಳಲ್ಲಿ ಒಂದು ಎರಡು ಆಗಿರ್ತಕ್ಕಂತಹ ಈ ಒಂದು ಮದ್ಯಪಾನ ಮತ್ತು ಈ ಬೀಡಿ, ಸಿಗರೇಟು ಅಥವಾ ಇಂತಹ ಪದಾರ್ಥಗಳನ್ನ ಸಮರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅದು ಪಿತೃ ಕಾರ್ಯ ಆಗೋದಿಲ್ಲ. ಆ ಪಿತೃಕಾರ್ಯ ಪಿತೃಗಳಿಗೆ ಇನ್ನಷ್ಟು ಆ ತೊಂದರೆ ಕೊಟ್ಟ ಹಾಗೆ ಆಗತ್ತೆ. ಆ ರೀತಿ ಮಾಡೋದ್ರಿಂದ ಇನ್ನಷ್ಟು ನೀವು ಪಾಪವನ್ನ ಕಟ್ಕೋಬೇಕಾಗತ್ತೆ.